ಎಲ್ರಿಗೂ ನಮಸ್ಕಾರಗಳು. RSS ಮತ್ತು ಸಮತಾವಾದ, RSS ಮತ್ತು ಅಂಬೇಡ್ಕರ್ ವಾದ, RSS ಮತ್ತು ಬಸವವಾದ, ಇದರ ವಿರುದ್ಧ ನಿರಂತರವಾಗಿರುವಂತಹ ಸಂಘರ್ಷ ನಡೀತದೆ. ಯಾಕಂತ ಕೇಳಿದ್ರೆ, ಸಮಾನತೆ ಅಸಮಾನತೆಯ ನಡುವೆ ಯಾವತ್ತೂ ದೀರ್ಘವಾಗಿರುವಂಥ ಹೋರಾಟ ನಡೆದೇ ಇದೆ ಅಂತ ಇತಿಹಾಸ ಕೂಡ ಇದೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಪಂಚಾಯತ್ ರಾಜ್ ಹಾಗೂ I T B T ಇಲಾಖೆಯ ಸಚಿವರಾಗಿರುವಂತಹ ನಮ್ಮ ಪ್ರಿಯಾಂಕಾ ಖರ್ಗೆಜಿಯವರು RSS ಬಗ್ಗೆ ಮಾತಾಡಿದ್ದಾರೆ. ಅದಕ್ಕಿಂತ ಮುಂಚೆ ಏನು ಅವರು ಖಾಸಗಿ ಸಂಘ ಸಂಸ್ಥೆಗಳು ಸಾರ್ವಜನಿಕ ಉದ್ಯಾನವನವನ್ನು, ಸಾರ್ವಜನಿಕ ಜಾಗವನ್ನು, ಸಾರ್ವಜನಿಕ ಸ್ಥಳದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಅನುಮತಿ ಪಡಿಬೇಕು ಅಂತ ಕೇಳಿದಾಗ, ಅನುಮತಿ ಪಡಿಬೇಕು ಅಂತ ಹೇಳಿದಾಗ ಅತಿ ಹೆಚ್ಚು ವಿರೋಧ ಮಾಡಿರೋದು RSS. ಯಾಕೆ RSSನವರು ಮುಟ್ಟು ನೋಡ್ಕೋತಾರೆ, ಉಳಿಕೆದವರಿಗೆ ಯಾಕೆ ಈ ಪ್ರಶ್ನೆ ಯಾಕೆ ಮುಟ್ಟು ನೋಡ್ಕೊಳ್ಳೋದಿಲ್ಲ, ಅವರಲ್ಲಿ ಯಾಕೆ ನಮಗೆ ಅಂತಿದ್ದಾರೆ ಅಂತ ಆ ಭಾವನೆ ಯಾಕೆ ಬರೋದಿಲ್ಲ? ಯಾಕಂತ ಕೇಳಿದ್ರೆ, ಉದಾಹರಣೆಗೆ ಈ ಹಿನ್ನೆಲೆಯಲ್ಲಿ ನಾವು ಚಿತ್ತಾಪುರದಲ್ಲಿ RSS ಪಥಸಂಚಲನ ಮಾಡುವಾಗ ಪಥಸಂಚಲನ ಮಾಡಬೇಕಂತ ಅರ್ಜಿ ಕೊಟ್ಟರು. ಅದಕ್ಕೆ ಪರ್ಯಾಯವಾಗಿ ಭೀಮ್ ಆರ್ಮಿದವರು ಮತ್ತು ದಲಿತ ಪ್ಯಾಂಥರ್ದವರು ಅರ್ಜಿ ಕೊಟ್ಟರು. ಇವೆರಡು ಅರ್ಜಿ ನೋಡಿದಾಗ ಸಂಘರ್ಷ ಆಗುವಂಥ ಸೂಚನೆ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಕೂಡ ಅರ್ಥ ಆಗ್ತದೆ. ಈ ಎರಡು ಅರ್ಜಿ ನೋಡಿದಾಗ ಎರಡು ಕಡೆ ಸಂಘರ್ಷ ಆಗ್ತದೆ, ಎರಡು ಕಡೆ ಕಾರ್ಯಕ್ರಮ ಅದೇ ಡೇಟಿಗೆ ಕೊಡುವಂತಾರೆ, ಅದೇ ಒಂದೇ ಊರಲ್ಲಿ ಕೊಡುವಂತಾರೆ. ಕೊಡು ಅಂದರೆ ನಾಳೆ ಬಹುದೊಡ್ಡ ಘರ್ಷಣೆಗೆ ನಾಂದಿ ಹಾಡ್ತದಂತೇಳಿ ಏನು ಕಲಬುರ್ಗಿ ಜಿಲ್ಲೆಯ ಚಿತ್ತಾಪುರ್ನ ತಹಶೀಲ್ದಾರರು ಬಹಳ ಒಂದು ಮುನ್ನೆಚ್ಚರಿಕೆಯಿಂದ ಬಹಳ ಮುನ್ನೆಚ್ಚರಿಕೆಯಿಂದ ಇಬ್ಬರಿಗೂ ಕೂಡ ಅನುಮತಿಯನ್ನು ಕೊಡೋದಿಲ್ಲ. ಆದರೆ RSSನ ಪ್ರಮುಖರೊಬ್ಬರು ಮುಂದೆ ಉಚ್ಚ ನ್ಯಾಯಾಲಯದ ಮೊರೆ ಹೋಗ್ತಾರೆ. ಉಚ್ಚ ನ್ಯಾಯಾಲಯದಲ್ಲಿ ಕೂಡ ವಾದ ವಿವಾದವಾಗಿ ಏನು ಹೇಳ್ತದ ಅಂತ ಕೇಳಿದ್ರೆ, ಇಲ್ಲ ನೀವು ನವೆಂಬರ್ ಎರಡಕ್ಕೆ ಮಾಡಿ ಅಂತ. ನವೆಂಬರ್ ಎರಡಕ್ಕೆ ಮಾಡಿ ಅನ್ನುವಾಗ ಇನ್ನೊಂದು ವಿಷಯ ಬಹಳ ಗಮನ ಸೆಳೆಯುವಂಥ ವಿಷಯ. ಅದು ಏನಪ್ಪಾ ಅಂತ ಕೇಳಿದ್ರೆ, ತಹಶೀಲ್ದಾರ್ ಅವರು ನೀಡಿರುವಂಥ ಹಿಂಬರ. ತಹಶೀಲ್ದಾರ್ ಅವರು ಏನು ಹೇಳ್ತಾರೆ ಹಿಂಬರದಲ್ಲಿ, ಇಲ್ಲ ನೀವು ನೋಂದಣಿ ಪ್ರಮಾಣ ಪತ್ರ ಕೊಡಿ, ನಿಮ್ಮ ಸಂಸ್ಥೆ ನೋಂದಣಿ ಪ್ರಮಾಣ ಪತ್ರ ಕೊಡಿ, ಎಷ್ಟು ಜನ ಭಾಗವಹಿಸ್ತೀರಿ ಅಂತ ಹೇಳಿ, ಏನೋ ನಿರಾಯುಧನೋ ಆಯುಧನೋ ಅದು ವಿವರ ಕೊಡಿ. ಯಾಕಂತ ಕೇಳಿದ್ರೆ ಸಾರ್ವಜನಿಕ ಶಾಂತಿಗೆ ಭಂಗ ಬರಬಾರ್ದು, ಸಾರ್ವಜನಿಕ ನೆಮ್ಮದಿ ಹಾಳಾಗಬಾರ್ದು ಅನ್ನುವಂಥ ಒಂದು ಅಂಶವನ್ನು ಸೇರಿಸ್ತಾರಲ್ಲ, ಅದು ಒಬ್ಬ ಒಂದು ಜನ ಒಂದು ಜನಪರವಾಗಿರುವಂಥ ಅಧಿಕಾರಿಗೆ ಇರಬೇಕಾಗಿರುವಂಥ ಒಂದು ಎಚ್ಚರಿಕೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂತ ಒಂದು ಅಂಶಗಳನ್ನು ಬಹಳ ಸ್ಪಷ್ಟವಾಗಿ ಗಮನಿಸಿ ಹಿಂಬರಹದಲ್ಲಿ ಹೇಳೋದಿದೆಯಲ್ಲ, ಅದು ಎಲ್ರಿಗೂ ಬರೋದಿಲ್ಲ. ಹಾಗಾಗಿ ಹೈಕೋರ್ಟ್ ಕೂಡ ಇಲ್ಲ, ನೀವು ಪಥಸಂಚಲನ ಮಾಡ್ತೀರಂದ್ರೆ ಹೀಗೆ ಮಾಡಬೇಕಾಗಿಲ್ಲ, ತಹಶೀಲ್ದಾರ್ ಅವರು ನೀಡಿರುವ ಹಿಂಬರ ಸರಿ ಇದೆ ಸರಿ ಇದೆ, ಆದರೆ ನೀವು ಮುಂದಿನ ತಾರೀಕಲ್ಲಿ ಮಾಡ್ಕೊಳ್ಳಿ, ಅಭ್ಯಂತರ ಇಲ್ಲ, ಆದರೆ ನೀವು ಹೊತ್ತಾಗಿ ಅರ್ಜಿ ಹಾಕ್ರಿ, ಹೊತ್ತಾಗಿ ನ್ಯಾಯಾಲಯಕ್ಕೆ ಮತ್ತೊಮ್ಮೆ ಅರ್ಜಿ ಹಾಕ್ರಿ ಅಂತ ಹೇಳ್ತು ಉಚ್ಚ ನ್ಯಾಯಾಲಯ. ಉಚ್ಚ ನ್ಯಾಯಾಲಯದ ಆದೇಶ ಮುಂದೇನಾಗ್ಬೋದು? ವೆರಿ ವೆರಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಇಡೀ ರಾಜ್ಯ ಮತ್ತು ದೇಶದ ಜನರಿಗೆ ಗೊತ್ತಿದೆ, ಆರ್ ಎಸ್ ಎಸ್ ನೋಂದಣಿ ಪತ್ರ ಇಲ್ಲ, ನೋಂದಣಿ ಆಗಿಲ್ಲ. ಭಾರತ ದೇಶದ ಸಂವಿಧಾನದ ಅಥವಾ ಕಾನೂನು ಈ ನೆಲದ ಕಾನೂನಿನ ಪ್ರಕಾರ ನೋಂದಣಿ ಆಗಿಲ್ಲ. ನೋಂದಣಿ ಆಗಿಲ್ಲ ಅಂದ್ರೆ ಆ ನೋಂದಣಿ ಪತ್ರ ಎಲ್ಲಿ ತರ್ತಾರೆ? ಯಾವುದೋ ಒಂದು ನೋಂದಣಿ ಪತ್ರ ತರ್ಬೋದು, ಆದರೆ ಅದಕ್ಕೆ ಕೋರ್ಟು ಸುಮ್ಮನೆ ಬಿಡ್ತಾ? ಬಿಡೋದೇ ಇಲ್ಲ. ಹಾಗಾಗಿ ಆರ್ ಎಸ್ ಎಸ್ನವರಿಗೆ ಪಥಸಂಚಲನ ಮಾಡುವಂಥ ಮನಸ್ಸು ಇದ್ರೆ ಕೈಯಲ್ಲಿ ಲಾಠಿ ಅಗತ್ಯವಿಲ್ಲ. ಎದಕ್ಕೆ ಬೇಕು ಲಾಠಿ? ನಮ್ಮ ದೇಶವನ್ನ ಏನು ಗಡಿಯಲ್ಲಿ ಕಾಯಲಿಕ್ಕೆ ಸೈನಿಕರಿದ್ದಾರೆ. ರಾಜ್ಯದೊಳಗೆ, ತಾಲೂಕೊಳಗೆ, ಜಿಲ್ಲೆ ಒಳಗೆ, ಬೇರೆ ಬೇರೆ ಒಂದು ಏರಿಯಾ ಲಿಮಿಟಲ್ಲಿ ನಮ್ಮನ್ನು ರಕ್ಷಣೆ ಮಾಡೋಕ್ಕೆ ಪೊಲೀಸ್ ವ್ಯವಸ್ಥೆ ಇದೆ. ಪೊಲೀಸ್ ವ್ಯವಸ್ಥೆಗೆ ಏನು ಅಸ್ತ್ರಗಳಿದ್ದಾವೆ. ಆದರೆ ಸಾಮಾನ್ಯ ವ್ಯಕ್ತಿಗಳು ಸಾಮಾನ್ಯ ವ್ಯಕ್ತಿಗಳು ಬಹಿರಂಗವಾಗಿ ಲಾಠಿಯನ್ನು ಹಿಡ್ಕೊಂಡು ಏನು ಮೆರವಣಿಗೆ ಮೂಲಕ ಹೊರಡೋದ್ರಿಂದ ಜನರಲ್ಲಿ ಯಾವ ಭಾವನೆಯನ್ನು ಮೂಡುತ್ತದಂತ ನೀವು ಹೇಳಬೇಕು. ಜನರಲ್ಲಿ ಅಭದ್ರತೆ ಭಾವನೆ ಮೂಡಲ್ವಾ? ಜನರಲ್ಲಿ ಏನು ಏನು ಕ್ರಿ ಕ್ರೈಮ್, ಏನಪ್ಪ ನಾನು ಲಾಠಿ ಹಿಡ್ಕೊಂಡು ಹೋಗ್ಬೇಕು, ಲಾಠಿ ಹಿಡ್ಕೊಂಡು ಹೋದವನು ಅವನೇನಾದರೂ ಬೇರೆ ಒಂದು ಆವೇಶಕ್ಕೆ ಒಳಗಾದಂದರೆ ಯಾರ ಮೇಲಾದರೂ ಲಾಠಿ ತುರಿದ್ರೆ ಏನಾಗ್ತದೆ ಪರಿಸ್ಥಿತಿ? ಯಾರೋ ಯಾರ್ದೋ ಆಕ್ರೋಶಕ್ಕೆ ಯಾರೋ ಬಲಿ ಆಗ್ತಾರೆ. ಹೋಗ್ಲಿ, ಆ ಲಾಠಿ ಹಿಡಿದವರ ಆದರೂ ಯಾರು? ಈ ಒಂದು ನಮ್ಮ ತಳವರ್ಗದವರು, ದಲಿತರು, ಹಿಂದುಳಿದ ವರ್ಗದವರು. ಹೋಗ್ಲಿ, ಇಲ್ಲಿವರೆಗೂ ಆಗಿರುವಂಥ ಕೋಮುಗಲಭೆಯಲ್ಲಿ ಅತಿ ಹೆಚ್ಚು ಜನ ಏನು ಲಾಠಿ ಹಿಡಿದವರು, ಅದಕ್ಕೆ ಬಲಿಯಾದವರು, ಅರೆಸ್ಟ್ ಆದವರು, ಜೈಲಿಗೆ ಹೋದವರು, ಕೋರ್ಟ್ಗೆ ಅಲ್ದಾಡೋರು ಎಲ್ಲರೂ ದಲಿತರು, ಹಿಂದುಳಿದ ವರ್ಗದವರು. ಯಾಕಂತ ಕೇಳಿದ್ರೆ ಅವರಲ್ಲಿ ವಿಚಾರ ಶಕ್ತಿ ಇರೋದಿಲ್ಲ. ಏನೋ ಒಂದು ಐಡೆಂಟಿಫೈ, ನಂದು ಐಡೆಂಟಿಫೈ, ನನ್ನ ಗೌರವ ಇದೆ ಅನ್ನೋ ಕಾರಣಕ್ಕಾಗಿ ಅವರು ಬೇರೆಯವ್ರನ್ನ ಅನುಸರಿಸ್ತಾರೆ. ತಲೆಯಲ್ಲಿ ಮೆದುಳು ಅಂತ ಇರ್ತದೆ, ಯೋಚನೆ ಮಾಡಬೇಕು ಅನ್ನುವಂಥ ಶಕ್ತಿ ಇರ್ತದೆ. ಯೋಚನೆ ಮಾಡಬೇಕು ಅನ್ನುವಂಥ ಶಕ್ತಿ ಇದ್ದಾಗ ಇಲ್ಲಿ ಏನಿದೆ ಅಂತ ಕೇಳಿದ್ರೆ, ನಾವು ಇದು ಮಾಡಬೇಕಾ, ಯಾವುದೇ ಕೆಲಸ ಮಾಡಬಾರ್ದಾ, ಯಾಕೆ ಮಾಡಬೇಕು, ಮಾಡೋದ್ರಿಂದ ಏನಾಗ್ತದೆ, ಮಾಡಲಿಲ್ಲ ಅಂದ್ರೆ ಏನಾಗ್ತದೆ ಅನ್ನುವಂಥ ವಿಚಾರನೆ ಬಹುತೇಕ ಜನ ಕಳ್ಕೊಂಡಿದ್ದಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಆರ್ ಎಸ್ ಎಸ್ ಸಂಘಟನೆಯವರು ಲಾಠಿ ಹಿಡಿಯುವ ಬದಲಿಗೆ ಪೆನ್ನುಗಳನ್ನು ಹಿಡೀರಿ, ಪುಸ್ತಕಗಳನ್ನು ಹಿಡೀರಿ, ಪ್ರೀತಿಯನ್ನು ಹಂಚ್ರಿ, ಜನರಿಗೆ ಜಿನ್ ಗುಲಾಬಿಗಳನ್ನು ನೀಡ್ರಿ. ಇಡೀ ದೇಶದ ಜನರನ್ನ ಜಾತಿ ಮತ ಧರ್ಮಗಳ ಆಧಾರದಿಂದ ಒಡೆದಾಳುವ ಬದಲಿಗೆ ಎಲ್ಲರನ್ನ ಒಂದುಗೂಡಿಸೋದಕ್ಕೆ ಸಾಧ್ಯ ಆಗ್ತದೆ, ಎಲ್ಲರನ್ನ ನಮ್ಮವರಂತ ಕರೆಯಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಆರ್ ಎಸ್ ಎಸ್ನವರು ಕೆಲಸ ಮಾಡಬೇಕು. ಆದರೆ ಮಾಡೋದಿಲ್ಲ. ಏನು ಮಾಡಲ್ಲ? ಅಸ್ಪೃಶ್ಯತೆ ವಿಷಯ ಬಂದರೆ ಅದು ನಮಗೆ ಸಂಬಂಧ ಇಲ್ಲ ಅಂತಾರೆ. ಸತಿ ಸಗಮನ ಪದ್ಧತಿ ಅಥವಾ ಅಮಾನುಷ ಹತ್ಯೆ, ಯಾವುದೋ ಒಬ್ಬ ದಲಿತರ ಹತ್ಯೆನೋ ಯಾರ್ದೋ ಒಬ್ಬರ ಹತ್ಯೆ ಆದಾಗ ಅವಾಗ ಹಿಂದೂ ಹತ್ಯೆ ಆಗಿದೆ ಅಂತ ಹೇಳೋದಿಲ್ಲ. ಯಾವಾಗ ಮುಸ್ಲಿಂ ಹಿಂದೂ ಅಂತ ಬಂದಾಗ, ಯಾವಾಗ ಹಿಂದೂ ಕ್ರಿಶ್ಚಿಯನ್ ಅಂತ ಬಂದಾಗ, ಯಾವಾಗ ಬೇರೆ ಬಂದಾಗ ಮಾತ್ರ, ಬೇರೆ ಧರ್ಮದವನಿದ್ದಾಗ ಮಾತ್ರ ಅದನ್ನ ತಮ್ಮ ರಾಜಕೀಯ ತೆವಲಿಗೆ ಬಳಸ್ಕೊಂಡು ಅಧಿಕಾರ ಹಿಡಿಯೋ ಕೆಲಸವನ್ನ ಮಾಡ್ತಾರೆ. ಅದನ್ನು ಹೂಲೆಬ್ಬಿಸ್ತಾರೆ. ಹೋಗ್ಲಿ, ಅದಕ್ಕೇನಾದ್ರೂ ತಾರ್ಕಿಕ ಅಂತ್ಯವನ್ನ ಮುಟ್ಟಿಸ್ತಾರಂದ್ರೆ ಅದು ಮುಟ್ಟಿಸೋದೇ ಇಲ್ಲ. ಯಾಕಂತ ಕೇಳಿದ್ರೆ ಅವ್ರಿಗೆ ಅದರಲ್ಲಿ ಇಷ್ಟ ಇಲ್ಲ. ಬಿಜೆಪಿ ಅವರಿಗೆ, ಆರ್ ಎಸ್ ಎಸ್ನವರಿಗೆ ಒಂದು ವಿಷಯವನ್ನು ವಿವಾದ ಮಾಡಿ ಅದರ ಒಂದು ರಾಜಕೀಯ ಲಾಭವನ್ನು ಪಡಿಬೇಕು ಅನ್ನುವಂಥ ಒಂದೇ ಒಂದು ಬಯಕಿದೆ. ಹೋಗ್ಲಿ, ಆರ್ ಎಸ್ ಎಸ್ ಪ್ರಮುಖರಲ್ಲಿ ಎಷ್ಟು ಜನ ದಲಿತರಿದ್ದಾರೆ, ಎಷ್ಟು ಜನ ಹಿಂದುಳಿದ ವರ್ಗದವರಿದ್ದಾರೆ? ಹೋಗ್ಲಿ, ಸರ್ಸಂ ಸಂಘ ಸಂಚಾಲಕರಲ್ಲಿ ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ದೇಶದಲ್ಲಿ ಆರ್ ಎಸ್ ಎಸ್ ಸ್ಥಾಪನೆ ಆಯಿತು. ಹತ್ತೊಂಬತ್ ನೂರ ಇಪ್ಪತ್ತೈದರಿಂದ ಇಲ್ಲಿವರೆಗೂ ಎಷ್ಟು ಜನ ದಲಿತರು, ಎಷ್ಟು ಜನ ಹಿಂದುಳಿದ ವರ್ಗದವರು, ಎಷ್ಟು ಜನ ಆದಿವಾಸಿಗಳು, ಹೋಗ್ಲಿ ಮಹಿಳೆಯರು ಸರಸಂಘ ಸಂಚಾಲಕರಾಗಿದ್ದಾರೆ. ಯಾಕಾಗ್ಲಿಲ್ಲ? ಯಾಕೆ ಅವರು ಮನುಷ್ಯರಲ್ವಾ? ಯಾಕೆ ಅವ್ರು ಹಿಂದೂಗಳಲ್ವಾ? ಯಾಕೆ ಅವ್ರಿಗೆ ಅವಕಾಶ ಕೊಡಲಿಲ್ಲ? ಯಾಕಂತ ಕೇಳಿದ್ರೆ ಅಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲ. ಏನು ನೀವು ನಾಮಿನೇಷನ್ ಹಾಕಿ, ನೀವು ಚುನಾವಣೆ ಮಾಡಿ, ನಾನು ಅಭ್ಯರ್ಥಿ ಇದ್ದೀನಿ, ನಾನು ಆಕಾಂಕ್ಷಿ ಇದ್ದೀನಿ ಅನ್ನುವಂಥ ವ್ಯವಸ್ಥೆ ಇಲ್ಲ. ಅಂದರೆ ಸಂವಿಧಾನ ಪರವಾಗಿರುವಂಥ ವ್ಯವಸ್ಥೆ ಇಲ್ಲ, ಮುಕ್ತ ವ್ಯವಸ್ಥೆ ಇಲ್ಲ, ಮುಕ್ತ ಅವಕಾಶ ಆಗಿಲ್ಲ. ಹಾಗಾಗಿ ಆರ್ ಎಸ್ ಎಸ್ ಅನ್ನ ವಿರೋಧ ಮಾಡ್ತಾರೆ. ಇನ್ನೊಂದು ಮಟ್ಟಕ್ಕೆ ಬಂದರೆ ವಿರೋಧ ಮಾಡ್ತೀವಿ. ಮತ್ತೆ ಇನ್ನೊಂದು ವಿಷಯಕ್ಕೆ ಬಂದರೆ, ಏನು ಬಿ ಜೆ ಪಿ ನಾಯಕರು, ಆರ್ ಎಸ್ ಎಸ್ ಪ್ರಮುಖ ನಾಯಕರು, ಅವ್ರ ಮಕ್ಕಳು ಯಾವತ್ತೂ ಕೂಡ ಲಾಠಿ ಹಿಡ್ಕೊಂಡು ಬೀದಿಯಲ್ಲಿ ಓಡಾಡಿಲ್ಲ, ಕೋಮು ಗಲಭೆಯಲ್ಲಿ ಭಾಗಿಯಾಗಿಲ್ಲ, ಜೈಲಿಗೆ ಹೋಗಿಲ್ಲ. ಜೈಲಿಗೆ ಹೋದವರು ಯಾರ ಮಕ್ಕಳು? ದಲಿತರ ಮಕ್ಕಳು, ಹಿಂದುಳಿದ ವರ್ಗದವರ ಮಕ್ಕಳು. ಏನಪ್ಪ ಇದು ಕತೆ? ಅಧಿಕಾರಕ್ಕೆ ಯಾರು ಬೇಕು? ದೊಡ್ಡ ದೊಡ್ಡವರು ಬೇಕು. ಆದರೆ ಏನು ಗಲಭೆ ಆಡೋಕ್ಕೆ, ಹಾಳಾಗೋಕ್ಕೆ, ಹೊಡ್ಸ್ಕೊಳ್ಳೋಕ್ಕೆ, ಹೊಡೆಯೋಕೆ ದಲಿತರು, ಹಿಂದುಳಿದ ವರ್ಗದವರು ಬೇಕು. ಇಲ್ಲಿ ಹಿಂದುಳಿದ ವರ್ಗದವ್ರು ಅಂದರೆ ಲಿಂಗಾಯತರು, ಮರಾಠರು, ಕುರುಬರು, ಕೋಲಿಗಳು ಎಲ್ಲರೂ ಹಿಂದುಳಿದ ವರ್ಗದವರೇ ಬರ್ತಾರೆ. ಏನಾರ ಲಿಂಗಾಯತರು ನಾವು ಮೇಲ್ವರ್ಗದವರು ಅಂತ ಅಂದ್ಕೊಂಡ್ರೆ ಅಥವಾ ಮತ್ತೊಂದು ಮತ್ತೊಂದು ಅಂದ್ಕೊಂಡ್ರೆ ತಪ್ಪು. ಎಲ್ಲೋ ಒಂದು ಕಡೆಗೆ ನಮಗೆ ನೆನಪಾಗ್ತಾರೆ ಮತ್ತೆ ಮತ್ತೆ ಕುದ್ಮಲ್ ರಂಗರಾವ್ ಅನ್ನುವಂಥ ಒಬ್ಬ ಮಹಾಬ್ರಾಹ್ಮಣ ವ್ಯಕ್ತಿ. ಯಾಕಂತ ಕೇಳಿದ್ರೆ ಒಬ್ಬ ತಾಯಿ ಕರುಳಿನ ವ್ಯಕ್ತಿ. ಆ ತಾಯಿ ಕರುಳಿನ ವ್ಯಕ್ತಿ ಈ ನೆಲದ ಬಡವರಿಗಾಗಿ ಏನು ಮಾಡ್ತಾರೆ ಅಂತ ಕೇಳಿದ್ರೆ, ಈ ಹಾಸ್ಟೆಲ್ಗಳನ್ನು, ಮಂಗಳೂರಲ್ಲಿ ಹಾಸ್ಟೆಲನ್ನು ಕಟ್ತಾರೆ. ಕೊನೆಗೆ ತನ್ನ ಸಮಾಧಿಯಲ್ಲಿ, ಸಮಾಧಿಯ ಮೇಲೆ ಈ ಶಾಲೆಯಲ್ಲಿ ಕಲಿತ ಒಬ್ಬ ವಿದ್ಯಾರ್ಥಿ ಕಾರಿನಲ್ಲಿ ಹಾದು ಹೋಗಿ ಆ ಕಾರಿನ ಧೂಳು ನನ್ನ ಸಮಾಧಿಯ ಮೇಲೆ ಬಿದ್ದರೆ ನನ್ನ ಜೀವನ ಪಾವನವಾಯಿತು ಅನ್ನುವಂತ ಮಾತಾಡ್ತಾರಲ್ಲ ಕುದ್ಮಲ್ ರಂಗರಾವ್, ಅಂತಹ ಮಹಾಬ್ರಾಹ್ಮಣರು, ಅಂತಹ ಸಮತಾವಾದಿಗಳು ನೆಲಕ್ಕೆ ಬೇಕಾಗಿದ್ದಾರೆ. ಆದರೆ ಆರ್ ಎಸ್ ಎಸ್ನವರು ಯಾವತ್ತೂ ಕುದ್ಮಲ್ ರಂಗರಾವ್ ಅವರ ಹೆಸರನ್ನು ಹೇಳಲ್ಲ. ಆರ್ ಎಸ್ ಎಸ್ನವರು ಬಸವಣ್ಣನವರ ಹೆಸರು ಹೇಳೋದಿಲ್ಲ. ಆರ್ ಎಸ್ ಎಸ್ನವರು ಸಮತಾವಾದದ ಪರವಾಗಿರುವಂಥವ್ರ ಹೆಸರು ಹೇಳಲ್ಲ. ಆರ್ ಎಸ್ ಎಸ್ ಅವರು ಭಾಷಣ ಮಾಡ್ತಾರೆ, ಕೋಮು ಪ್ರಚೋದಕ ಭಾಷಣ ಮಾಡಿ ಮನೆಗೆ ಹೋಗ್ತಾರೆ. ಮತ್ತೆ ಇವೆಲ್ಲ ಬೇಕಾ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಬೇಕಾ? ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ ನಾವು. ರಾಕೆಟ್ ತಂತ್ರಜ್ಞಾನ, ವಿಮಾನ ತಂತ್ರಜ್ಞಾನ, ಎಲ್ಲ ತಂತ್ರಜ್ಞಾನ, ಎ ಐ ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದೀವಿ. ಬೇಕಾ? ಬೇಕಾಗಿಲ್ಲ. ದೇಶವನ್ನ ಕಟ್ಟಬೇಕು, ಮನಸ್ಸನ್ನ ಕಟ್ಟಬೇಕು. ಮನಸ್ಸನ್ನ ಕಟ್ಟಬೇಕು ಅಂತ ಕೇಳಿದ್ರೆ ಪ್ರೀತಿಯಿಂದ ಕಟ್ಟಬೇಕು ವಿನಃ ಯಾವುದೇ ಭಯವನ್ನು ಉತ್ಪಾದನೆ ಮಾಡಿ ಯಾರನ್ನು ಹೆದರಿಸಿ ಯಾರಿಗೂ ಕೆಟ್ಟದ್ದೊಂದು ಯಾವುದೋ ಜಾತಿ ಮತ ಧರ್ಮದ ವಿರುದ್ಧ ದೇಶ ಭಾಷಣ ಮಾಡೋದ್ರಿಂದ ನಾವು ಕಟ್ಟಕ್ಕಾಗಲ್ಲ. ಯಾಕಂತ ಕೇಳಿದ್ರೆ ಮನಸ್ಸನ್ನ ಕಟ್ಟಬೇಕು ಅಂತ ಕೇಳಿದ್ರೆ ನಾವು ತ್ಯಾಗವನ್ನ ಮಾಡಬೇಕು. ಮನಸ್ಸನ್ನ ಕಟ್ಟಬೇಕಂದ್ರೆ ಎಲ್ಲರನ್ನ ಒಳಗೊಳ್ಳುವಂತ ಕೆಲಸ ಮಾಡಬೇಕು. ಎಲ್ಲರೂ ನಮ್ಮವರು ಅಂತ ಬರಬೇಕು. ಅವ್ರು ಚಿಕ್ಕವರಿರಲಿ, ಸಣ್ಣವರಿರಲಿ, ದೊಡ್ಡವರಿರಲಿ, ಯಾರೇ ಇರಲಿ, ಹೆಣ್ಣಿರಲಿ, ಗಂಡಿರಲಿ, ಅದು ಏನಂತಾರೆ ಸಣ್ಣ ಸಮುದಾಯ ಇರಲಿ, ದೊಡ್ಡ ಸಮುದಾಯ ಇರಲಿ, ಅದು ಬೇರೆ ಸಮುದಾಯ. ಮಹಾರಾಷ್ಟ್ರದ ಒಂದು ಬೇರೆ ಸಮುದಾಯ ಇರ್ಬೋದು, ಕರ್ನಾಟಕ ಬೇರೆ ಸಮುದಾಯ ಇರ್ಬೋದು, ಕೇರಳ ಬೇರೆ ಸಮುದಾಯ ಇರ್ಬೋದು. ಎಲ್ಲರನ್ನ ಒಳಗೊಳ್ಳುವಂತ ಪರಿಕಲ್ಪನೆ ಬಂದಾಗ ಮಾತ್ರ ಬಲಿಷ್ಠ ರಾಷ್ಟ್ರವನ್ನ, ಬಲಿಷ್ಠ ಸಂಘಟನೆಯನ್ನ, ಬಲಿಷ್ಠ ಸಂಸ್ಕೃತಿಯನ್ನ ಕಟ್ಟಕ್ಕೆ ಸಾಧ್ಯ. ಕೇವಲ ಭಾಷಣದಿಂದ ಸಾಧ್ಯ ಇಲ್ಲ. ಈ ಹಿನ್ನೆಲೆಯಲ್ಲಿ ಈ ಎಲ್ಲ ಅಂಶಗಳನ್ನ ಮನಗಂಡು ಏನು ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡಿದ್ದಾರೆ. ಹಾಗಾಗಿ ಯಾಕಂತ ಕೇಳಿದ್ರೆ ಅಲ್ಲಿರುವಂಥ ತಾರತಮ್ಯವನ್ನ ಹಿಂದುತ್ವದ ಹೆಸರಿನೊಳಗೆ, ಹಿಂದೂ ಹೆಸರಿನೊಳಗೆ ಏನು ನಿಜವಾಗ್ಲೂ ಅಲ್ಲಿ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಆಗ್ತಿದೆ ಅನ್ನೋದನ್ನ ಅವರು ತೋರಿಸಿದ್ದಾರೆ. ಯಾಕಂತ ಕೇಳಿದ್ರೆ ಆರ್ ಎಸ್ ಎಸ್ಗಿಂತ ಮುಂಚೆ ಕೂಡ ದೇಶದಲ್ಲಿ, ರಾಜ್ಯದಲ್ಲಿ ಹಿಂದೂ ಧರ್ಮ ಇತ್ತು, ಹಿಂದೂ ಸಂಸ್ಕೃತಿ ಇತ್ತು, ಹಿಂದೂ ಮತ ಇತ್ತು. ಆದರೆ ಆರ್ ಎಸ್ ಎಸ್ ಬಂದ ಮೇಲೆ ರಕ್ಷಣೆ ಆಗಿದೆ ಅನ್ನೋದು ಬಹಳ ಜನರಲ್ಲಿ ತಪ್ಪು ಕಲ್ಪನೆ ಇದೆ. ಅಂತ ಒಂದು ತಪ್ಪು ಕಲ್ಪನೆ ಇಟ್ಕೊಂಡವರೆಲ್ಲ ಏನು ಅಂತ ಕೇಳಿದ್ರೆ ಅವರೆಲ್ಲ ಪಕ್ಕಾ pre planned B J P. B J P ಅವರು ಬರೋದಕ್ಕಿಂತ ಮೊದಲು ಹಿಂದೂ ಧರ್ಮ ಅಪಾಯದಲ್ಲಿತ್ತ? ಹೋಗ್ಲಿ, ಬಿಜೆಪಿ ಅವರು ಬರೋದಕ್ಕಿಂತ ಮೊದಲು ಹಿಂದೂ ಮತ ಇರಲಿಲ್ವಾ? ಹಿಂದೂ ಸಂಸ್ಕೃತಿ ಇರಲಿಲ್ವಾ? ಹಿಂದೂ ರಕ್ಷಣೆ ಆಗ್ತಿರ್ಲಿಲ್ವಾ? ಅದೇನೂ ಇಲ್ಲ, ಅದ್ಯಾವುದು ಹೇಳೋದಿಲ್ಲ. ಜನರನ್ನ ಗಮನ ಸೆಳೆಯೋಕ್ಕೆ, ಜನರ ಒಂದು ವಿಚಾರವನ್ನ ಡೈವರ್ಟ್ ಮಾಡೋಕ್ಕೆ, ಜನರ ಮನಸ್ಸುಗಳನ್ನ ಬಿಜೆಪಿ ಕಡೆಗೆ ವಾಲ್ಸಕ್ಕೆ ಇವೆಲ್ಲ ಮಾಡ್ತಿರುವಂತ ಒಂದು ತಂತ್ರಗಾರಿಕೆಯ ಭಾಗ. ಹಾಗಾಗಿ ಇವತ್ತಿಗೂ ಹೇಳ್ತಾ ಇದ್ದೀನಿ, ಏನು RSS ಅಲ್ಲಿ ಪ್ರಮುಖ ಹುದ್ದೆಗಳನ್ನು ಹಿಂದುಳಿದ ವರ್ಗದವರಿಗೆ ಕೊಡಲಿ ಅಥವಾ ದಲಿತರಿಗೆ ಕೊಡಲಿ, ಹೋಗ್ಲಿ ಮಹಿಳೆಯರಿಗೆ ಕೊಡಲಿ. ಅವ್ರು ಯಾವ ಜಾತಿದವರು ಅಂತ ಕೇಳೋದಿಲ್ಲ. ಸಣ್ಣ ಪುಟ್ಟ ಜಾತಿ ಇರ್ಬೋದು, ದೊಡ್ಡ ಜಾತಿ ಇರ್ಬೋದು, ಯಾಕೆ ಕೂಡ ಮನ್ಸು ಮಾಡ್ತಿಲ್ಲ, ಯಾಕೆ ಅವರು ಅಂತ ಒಂದು ತೀರ್ಮಾನ ಮಾಡ್ತಿಲ್ಲ? ಇವೆಲ್ಲ ವಿಚಾರಗಳನ್ನು ನೋಡಿದಾಗ ನಮ್ಮ ಸಚಿವರಾಗಿರುವಂಥ ಪ್ರಿಯಾಂಕ ಖರ್ಗೆ ಅವರು ಎತ್ತಿರುವಂಥ ಪ್ರಶ್ನೆಗಳು ಎಲ್ಲರಲ್ಲಿ ಏನು ಚಿಂತನೆಗೆ ಹಚ್ಚಬೇಕು. ಚಿಂತನೆಗೆ ಹಚ್ಚಿದಾಗ ಮಾತ್ರ ಸಾರ್ಥಕ ಆಗ್ತವ. ಅಸಮಾನತೆಯ ವಿರುದ್ಧ, ಅನ್ಯಾಯದ ವಿರುದ್ಧ ಮತ್ತು ಏನು ಅಸಮಾನ ಅವಕಾಶಗಳ ವಿರುದ್ಧ ಸಂಘರ್ಷ ಅನ್ನೋದು ನಿರಂತರವಾಗಿರ್ತದೆ. ಯಾಕಂತ ಕೇಳಿದ್ರೆ ಬುದ್ಧ ಮಾಡಿರೋದು ಅದನ್ನೇ, ಬಸವಣ್ಣನವರು ಮಾಡಿರೋದು ಅದನ್ನೇ, ಮಹಾವೀರ ಅವರು ಮಾಡಿರೋದು ಅದನ್ನೇ, ಅಂಬೇಡ್ಕರ್ ಅವರು ಮಾಡಿರುವುದು ಅದನ್ನೇ. ಹಾಗೆ ಸಮಾಜ ಸುಧಾರಕರು, ಈ ನೆಲದಲ್ಲಿ ಹುಟ್ಟಿರುವಂತಹ ಪ್ರತಿ ಸಮಾಜ ಸುಧಾರಕರು ಮಾಡಿರುವುದು ಅಸಮಾನತೆ ವಿರುದ್ಧ ಹೋರಾಟ, ನೊಂದವರ ಪರವಾಗಿರುವಂತಹ ಹೋರಾಟ, ನೊಂದವರ ಧ್ವನಿಯಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಸಚಿವರಾಗಿರುವಂತಹ ಪ್ರಿಯಾಂಕ ಖರ್ಗೆಯವರ ಒಂದು ವಿಚಾರಗಳಿಗೆ ನಮ್ಮದು ಬೆಂಬಲ ಇದೆ, ಅವರ ಒಂದು ವಿಚಾರ ಸರಿ ಇದೆ ಅನ್ನುವಂಥದ್ದು. ಬಿಜೆಪಿದವರೆಲ್ಲ ಡಾಂಬಿಕ ಹಿಂದೂಗಳು, ಡಾಂಬಿಕ ಹಿಂದುತ್ವದ ಹೆಸರಿನೊಳಗೆ ಅಧಿಕಾರವನ್ನ ಹಿಡ್ಕೊಂಡು ಹೋಗ್ತಿದ್ದಾರೆ ವಿನಃ ಹಿಂದೂಗಳನ್ನಾಗಲಿ ಬೇರೆಯವರನ್ನಾಗಲಿ ಉದ್ಧಾರ ಮಾಡಿಲ್ಲ. ಬಿಜೆಪಿಯವರ ಒಂದು ಅಜೆಂಡಾ ಗುಜರಾತಿಗಳನ್ನ ಉದ್ಧಾರ ಮಾಡೋದು, ಗುಜರಾತಿ ಉದ್ಯಮಿಗಳನ್ನ ಉದ್ಧಾರ ಮಾಡೋದು, ಮತ್ತೆ ಉಳ್ಳಿ ಇನ್ನುಳಿದಿರುವಂಥ ರಾಜ್ಯಗಳು ಅವರಿಗೆ ಸಂಬಂಧ ಇಲ್ಲ. ಆದ್ರೆ ಹೇಳೋದು ಏನೋ ಭಾರತ ಪ್ರಕಾಶಿಸುತ್ತಿದೆ, ಇಂಡಿಯಾ ಶೈನಿಂಗು, ಭಾರತ ವಿಕಾಸ, ಬರೇ ಸ್ಲೋಗನ್, ಬರೇ ಅಡ್ವರ್ಟೈಸ್, ಬರೇ ಜಾಹೀರಾತು. ಇಂಥ ನೀತಿಗಳಿಂದ ದೇಶ ಒಡೆದು ಚೂರಾಗ್ಬೋದು. ಆದರೆ ನಿಜವಾಗ್ಲೂ ಕೇಳಿದ್ರೆ ಈ ಜನರಲ್ಲಿ, ಬಿಜೆಪಿ ಜನರಿಗೆ ನಿಜವಾಗ್ಲೂ ಇವರಲ್ಲಿ ಹಿಂದುತ್ವವೇ ಇಲ್ಲ. ಇವರಿಗೆ ಎಲ್ಲ ನಕಲಿ ಹಿಂದೂಗಳು, ನಕಲಿ ಹಿಂದುತ್ವವಾದಿಗಳು. ಇವರಿಗೆ ನಿಜವಾದ ಹಿಂದುತ್ವದ ಬೆಲೆ ಗೊತ್ತಿದ್ರೆ ಬಸವಣ್ಣನವರನ್ನ, ಬುದ್ಧನನ್ನ, ಅಂಬೇಡ್ಕರ್ ಅವರನ್ನ, ಅವರ ವಿಚಾರಗಳನ್ನ ಎದೆಲಿಸ್ಕೊಳ್ಳಿ. ಅವಾಗ ಮಾತ್ರ ಅವರನ್ನ ಹಿಂದೂ ಅಂತ ಕರೆಯೋಣ. ಕೇವಲ ರಾಜಕೀಯ ಲಾಭಕ್ಕಾಗಿ ಹಿಂದೂ ಹಿಂದುತ್ವದ ಹೆಸರಿನೊಳಗ ಜನರನ್ನ ಮರಳು ಮಾಡಿ ಇನ್ನೆಷ್ಟು ವರ್ಷ ರಾಜಕೀಯ ಮಾಡ್ತೀರಿ ಬಿಜೆಪಿ ಅವರೇ? ಇವತ್ತಲ್ಲ ನಾಳೆ ನಿಮ್ಮ ಮುಖವಾಡ ಕಳಚೆ ಕಳಚುತ್ತದೆ. ಆ ಮುಖವಾಡ ಕಳಚಿದಾಗ ಜನ ನಿಮ್ಮನ್ನ ಓಡ್ಸಾಡಿ ಹೊಡಿತಾರೆ, ನಿಮ್ಗೆ ಠೇವಣಿ ಡಿಪಾಸಿಟ್ ಆಗ್ತದೆ. ನಿಮ್ಮ ಮುಖವಾಡ ಕಳಚುವ ಕಾಲ ಸನಿಹ ಇದೆ. ಹಾಗಾಗಿ ನೀವು ಹಿಂದೂ ಹಿಂದುತ್ವದ ಹೆಸರಿನೊಳಗೆ ಜನರನ್ನ ಮರಳು ಮಾಡೋ ಕೆಲಸ ಬಿಡಿ. RSSನವರು ಕೂಡ ಎಲ್ಲ ಜನರಿಗೆ ಅವಕಾಶ ಕೊಡಿ, ಸಮಾನತೆಯನ್ನು ತಗೊಂಡು ಬನ್ನಿ, ಮಹಿಳೆಯರಿಗೂ ಅವಕಾಶ ಕೊಡಿ, ದಲಿತರನ್ನು ಮನುಷ್ಯರಂತೆ ಕಾಣಿ, ಹಿಂದುಳಿದ ವರ್ಗದವರನ್ನು ಮನುಷ್ಯರಂತೆ ಕಾಣಿ ಅನ್ನೋದು ನಂದು ವಿನಂತಿ ಇದೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.